Hi friends, welcome to my channel. ಇವತ್ತು ನಾನು ನಿಮಗೆ ರಾ ಟೊಮಾಟೋದಲ್ಲಿ ಚಟ್ನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಯಾವ್ಯಾವ ಐಟಮ್ಸ್ ಬೇಕು ಅಂತ ನೋಡ್ಕೊಳ್ಳಿ. ಮೊದಲಿಗೆ ಒಂದು 3/4 kg tomato ತೊಗೊಂಡಿದ್ದೀನಿ. ತುಂಬ ಕಾಯಿ ಇರಬೇಕು, ಹಣ್ಣಾಗಿರೋ ತೊಗೊಬೇಡಿ. ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ ನಾನು ಇದನ್ನು. ಮತ್ತು ಇದು ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ ಒಂದು 6-7 ತೊಗೊಂಡಿದ್ದೀನಿ, ಸಾಸಿವೆ ಸ್ವಲ್ಪ, ಕಡಲೆಬೇಳೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಹುಣಸೆಹಣ್ಣು ಒಂದು ಸ್ವಲ್ಪ ಸಾಕು, ಯಾಕಂದರೆ ಹುಳಿ ಇರುತ್ತೆ ಟೊಮೊಟೊ, ಸಾಕು ಒಂದಿಷ್ಟು ಹುಣಸೆಹಣ್ಣು. 2 ಸಣ್ಣದು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಒಂದು ಬಂದು ಇದಕ್ಕೆ ರುಬ್ಕೊಳಕ್ಕೆ ಹಾಕ್ಕೊತೀನಿ, ಇನ್ನೊಂದು ಒಗ್ಗರಣೆಗೆ ಹಾಕ್ಕೋತೀನಿ. ಕರಿಬೇವು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಹೇಗೆ ಮಾಡೋದು ಅಂತ ಮೊದಲು ತೋರಿಸ್ಕೊಡ್ತೀನಿ ನಾನು. ಇದನ್ನು ನೋಡಿ, ತೊಳೆದೆಲ್ಲ ನೀಟಾಗಿ ಇಟ್ಕೊಂಡಿದ್ದೀನಿ. ಇದನ್ನು ಹಚ್ಕೊಬೇಕು. ಇದನ್ನು ತುಂಬ ಸಣ್ಣ ಏನು ಬೇಡ, ಸಾಕು ಒಂದು 4 ಪೀಸ್ ಮಾಡಿಕೊಂಡ್ರೆ ಸಾಕು. ಒಂದು ಟೊಮೊಟೊನ 4 ಪೀಸ್ ಮಾಡ್ಕೊಳ್ಳೋಣ ಈ ಥರ. ಈಗ ಸ್ಟವ್ ಹಂಚ್ಕೊಳ್ಳೋಣ ನಾವು ಮೊದಲಿಗೆ. ಈ ಥರದ್ದೊಂದು ಪಾತ್ರೆ ಬಾಂಡಿಗೆ ಇಟ್ಕೊಂಡಿದ್ದೀನಿ. ಅದರೊಳಗೆ ಇದು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀವಲ್ಲ, ಇದನ್ನೆಲ್ಲ ಹಾಕೋಣ. ನೋಡಿ, ನೀಟಾಗಿ ಹಾಕಿಟ್ಕೊಳ್ಳೋಣ. ಹಾಕಿ ಅದು ಹುರ್ಕೊಬೇಕು ಸ್ವಲ್ಪ ಎಣ್ಣೆಯಲ್ಲಿ. ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ಳೋಣ. ಆಗಲೇ ತೋರಿಸಿದ್ನಲ್ಲ ನಾನು ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೆ ನಾನು. ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ನಾನೊಂದು ಸಣ್ಣ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಖಾರ ಇರುತ್ತೆ, ಒಂದು 6-7 ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಹಾಕೋತೀನಿ ನಾನು ಅದಕ್ಕೆ. ಸಣ್ಣ, ತುಂಬ ದೊಡ್ಡದಲ್ಲ, ಒಂದು ಈರುಳ್ಳಿ ಈ ಥರ ಹಾಕ್ಕೊಳ್ಳಿ, ಹಚ್ಕೊಳ್ಳಿ. ಒಂದು ಈರುಳ್ಳಿ ರುಬ್ಬಕ್ಕೆ ಈ ಥರ ಹುರ್ಕೊಳಕ್ಕೆ ಹಾಕೋತೀನಿ, ಇನ್ನೊಂದು ಈರುಳ್ಳಿ ಒಗ್ಗರಣೆಗೆ ಹಾಕೋತೀನಿ. ಸ್ವಲ್ಪ ಹುಣಸೆಹಣ್ಣು ಹಾಕೋತೀನಿ, ಒಂದು ಸ್ವಲ್ಪ ಸಾಕು. ಎಣ್ಣೆ ಹಾಕೋತೀನಿ, ಸ್ವಲ್ಪ ಎಣ್ಣೆಯಲ್ಲಿ ಹುರ್ಕೊಳ್ಳೋಣ ಇದನ್ನು ಒಂದು 10 ನಿಮಿಷ. ಈ ಥರ ಸ್ವಲ್ಪ ಮೆತ್ತಗಾಗೋ ತನಕ ಹುರ್ಕೊಳ್ಳೋಣ ಇದನ್ನು. ಒಂದು 10 ನಿಮಿಷ ಬೇಕು ಇದು. 10 ನಿಮಿಷ ಆದಮೇಲೆ ಬೇಕಾದರೆ ಇದು ಆಫ್ ಮಾಡ್ಕೊಬೇಕು ಇದನ್ನು. ಸಾಕು, ಒಂದು 10 ನಿಮಿಷ ಆಗಿದೆ, ಸಾಕಿದು. ಆಫ್ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ತಣ್ಣಗೆ ಹಾಕ್ಬಿಡೋಣ, ಯಾಕಂದರೆ ಮಿಕ್ಸಿಗೆ ತುಂಬ ಬಿಸಿ ಇದ್ರೆ ಹಾಕೋಕ್ಕಾಗಲ್ಲ. ಆಫ್ ಮಾಡ್ತೀನಿ ಈಗ. ಒಂದೆರಡು ನಿಮಿಷ ತಣ್ಣಗೆ ಹಾಕಲಿ ಫ್ರೆಂಡ್ಸ್. ಒಂದೆರಡು ನಿಮಿಷ ಆಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಎಲ್ಲ ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಒಂಚೂರು ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ. ಉಪ್ಪು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಳ್ಳೋಣ ಇದನ್ನು.
ಫ್ರೆಂಡ್ಸ್ ನೋಡಿ, ಈ ಥರ ತರಿ ತರಿ ತುಂಬ ನುಣ್ಣಗೆ ರುಬ್ಕೊಂಬಿಡಿ, ಸ್ವಲ್ಪ ತರಿ ತರಿ ಇರಲಿ, ಈ ಥರ ರುಬ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಮೊದಲಿಗೆ ಸ್ಟವ್ ಅಂಟಿಸ್ಕೊಳ್ಳೋಣ. ಆಗಲೇ ನಾನು ಟೊಮೊಟೊ ಇದು ಮಾಡ್ಕೊಂಡಿದ್ದೀನಲ್ಲ, ಅದೇ ಪಾತ್ರೆಗೆ ನಾನು ಹಾಕ್ಕೋತಾ ಇದ್ದೀನಿ. ಇದು ಕಾಯಿ ಕಿಡೋಣ, ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಆಗಲೇ ಸ್ವಲ್ಪ ಹಾಕ್ಕೊಂಡಿದ್ದೆ ನಾನು, ಸಾಕು. ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ಕಾದಿದೆ ಎಣ್ಣೆ, ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ ನೋಡಿ. ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಕರಿಬೇವು ಹಾಕ್ಕೋತಾ ಇದ್ದೀನಿ, ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಆಗಿದೆ. ಇದು ಆಗಲೇ ಮಿಕ್ಸಿ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಅದಕ್ಕೆ ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಆಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಒಂದು ಸ್ವಲ್ಪ ಹಾಕೋತೀನಿ. ಇನ್ನೊಂದು ಸ್ವಲ್ಪ ಇದಕ್ಕೆ ಒಂದು ಸ್ವಲ್ಪ ನೀರು ಒಂಚೂರು ಹಾಕ್ಕೊಂಡು ಅದ್ರೊಳಗೆ ಹಾಕೋಣ. ಸ್ವಲ್ಪ ಒಂದು ಅರ್ಧ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ ನಾನು, ಸಾಕು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅದನ್ನು. ಬೇಕು ಅಂದರೆ ಒಂದು ಸ್ವಲ್ಪ ಅರಿಶಿನ ಕಲರ್ ಹಾಕ್ಬೋದು, ಅರಿಶಿನ ಹಾಕ್ಬೋದು ಸ್ವಲ್ಪ ಬೇಕು ಅಂದರೆ ಯೂಸ್ ಮಾಡಿ, ನಾನು ಯೂಸ್ ಮಾಡಿಲ್ಲ. ಚೂರು ಹಾಕ್ಬೋದು ಅರಿಶಿನ ಬೇಕು ಅಂತಂದರೆ. ಇನ್ನೊಂದು ಚೂರು ಉಪ್ಪು ಹಾಕ್ಕೋತೀನಿ. ರುಬ್ಬಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ, ಈಗ ಒಂದು ಸ್ವಲ್ಪ ಹಾಕ್ಕೋತೀನಿ. ಫ್ರೆಂಡ್ಸ್, ಇದೊಂದು ಇನ್ನೊಂದು ನಿಮಿಷ ಸಾಕು, ಆಫ್ ಮಾಡ್ಕೊಳ್ಳೋಣ. ಅದನ್ನು ನಾನು ಆಗಲೇ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ ಸಣ್ಣ ಗ್ಲಾಸಲ್ಲಿ. ಅದೆಲ್ಲ ನೀರೆಲ್ಲ ಹಿಂಗಬೇಕು, ಫುಲ್ ನೀರು ಖಾಲಿ ಆದಮೇಲೆ ಇದನ್ನೇ ಆಫ್ ಮಾಡ್ಕೊಬೇಕು. ಆಗಿದೆ ನೋಡಿ, ಈ ಅದಕ್ಕೆ ಬರುತ್ತೆ. ಆಗಲೇ ಸ್ವಲ್ಪ ನೀರು ನೀರಾಗಿತ್ತು, ಈಗ ಗಟ್ಟಿಯಾಗಿದೆ. ಫ್ರೆಂಡ್ಸ್, ಇದು ಆಗಿದೆ, ಇದು ಆಫ್ ಮಾಡ್ಕೊಳ್ಳೋಣ. ಕೊನೆಗೆ ಒಂಚೂರು ಆಗಲೇ ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೆ, ಈಗ ಒಂದು ಸ್ವಲ್ಪ ಹಾಕೋತೀನಿ ನಾನು, ಹಚ್ಚಿಟ್ಕೊಂಡಿದ್ದೆ. ಮಿಕ್ಸ್ ಮಾಡೋಣ. ಈಗ ಆಫ್ ಮಾಡ್ಕೋತಾ ಇದ್ದೀನಿ. ಒಂದು ಬೌಲ್ಗೆ ತೊಗೊಳೋಣ ಇದನ್ನು. Friends, raw tomato chutney ready ಆಗಿದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you.